ನಮಸ್ತೆ ಸ್ನೇಹಿತರೆ, ನನ್ನ ಹೆಸರು ಪಲ್ಲವಿ ಹೆಗಡೆ ಅಂತ. ನೋಡಿ, ನಾನಿವತ್ತು ಒಂದು ಸಿಲ್ಕ್ ಸಾರಿಗೆ zig zag ಮಾಡೋದನ್ನು ತೋರಿಸ್ತಾ ಇದ್ದೀನಿ. ಸಿಲ್ಕ್ saree ಆಗಲಿ ಯಾವುದೇ saree ಆಗಲಿ zig zag ಮಾಡೋ ಮೆಥಡ್ ಸೇಮ್ ಇರುತ್ತೆ. ಕರೆಕ್ಟಾಗಿ ನೋಡ್ಕೊಳ್ಳಿ. zig zag ಮಾಡೋದಕ್ಕೆ ಕೆಲವೊಂದು ಟಿಪ್ಸು ಇಂಪಾರ್ಟೆಂಟ್ ಇರೋದನ್ನು ಕೊಟ್ಟಿದ್ದೀನಿ, ಕರೆಕ್ಟಾಗಿ ನೋಡ್ಕೊಳ್ಳಿ. ನೋಡಿ, ಸ್ಟಾರ್ಟಿಂಗ್ನಲ್ಲಿ ಹೀಗೆ ನೋಡಿ, ಈ ಬೆರಳಿನಿಂದ ಈ ಕೈಯಿಂದ ನಮ್ಮ ಎಡಗೈಯಿಂದ ಈ ಥರ ಎರಡು ಬೆರಳಿನಿಂದ ಈ ರೀತಿ ಸೀರೆ ತುದಿಯನ್ನು ಹಿಡ್ಕೊಳ್ಬೇಕು. ಹಿಡ್ಕೊಂಡು ಈ zig zag ಫುಟನ್ನು ಈ ಥರ ಎತ್ತಿಬಿಟ್ಟು ಸ್ವಲ್ಪ 1 ಇಂಚು 1.5 ಇಂಚು ಆಗುವಷ್ಟು ಮೇಲೆ ಹಾಗೆ ಬಿಡಬೇಕು, ಇಲ್ಲಾಂದರೆ ಸೀರೆ ಸುತ್ಕೊಂಡು ಬಿಡುತ್ತೆ. ನೋಡಿ, ಆಮೇಲೆ ಈ ಥರ ಫುಟ್ ಏನಿರುತ್ತಲ್ಲ ಹಿಂಗೆ ಫುಲ್ ಕವರ್ ಮಾಡಬಾರ್ದು. ನೋಡಿ, ಕಾಣಿಸ್ತಾ ಇದೆಯಾ? ಈ ಥರ ಅರ್ಧಕ್ಕೆ ಕವರ್ ಮಾಡಿಬಿಟ್ಟು ಫಸ್ಟು ಸಿಂಗಲ್ ಆಗಿ ನೋಡಿ, ಇದನ್ನು ಈ ಬೆರಳಿಂದ ಹೀಗೆ ತಗೊಳ್ಬೇಕು. ನೋಡಿ, ಹೆಬ್ಬೆರಳನ್ನು ಹೀಗೆ ಮಡಚಿ ಈ ತೋರ್ ಬೆರಳಿಂದ ಜಸ್ಟ್ ಈ ಥರ ಎತ್ತಬೇಕು. ಇದನ್ನು ಎತ್ತಿಬಿಟ್ಟು ಈ ಕೈಯಿಂದ ಇದನ್ನು ಬ್ಯಾಲೆನ್ಸ್ ಮಾಡ್ತಾ ಹೋಗ್ಬೇಕು. ಇದು ಹೇಗೆ ಈಗ ಹಿಡ್ಕೊಳ್ಬೇಕು ಅಂತ ಹೇಳಿದ್ನಲ್ಲ, ನೋಡಿ, ಇವಾಗ ಸ್ಟಾರ್ಟಿಂಗ್ ಒಂಚೂರು ಎತ್ತಿಬಿಟ್ಟು ಈ ರೀತಿ ಇದು ಸೀರೆಯ ಉಲ್ಟಾ ಸೈಡು ಮೇಲಿರುವಂಗೆ ಸೀರೆನ ಇಟ್ಕೊಳ್ಬೇಕು. ಇದೇನಿದೆ ನಾವು ಈಗ ಏನು zig zag ಮಾಡ್ತಾ ಇದ್ದೀವಿ, ಸೀರೆ ಉಲ್ಟಾ ಸೈಡು. ನೋಡಿ, ಈ ರೀತಿ ಕೈಯಿಂದ ಹೀಗೆ ತಳ್ಕೊಂಡು ಇದನ್ನು ಹೀಗೆ ಸ್ಟ್ರೇಟಾಗಿ ಹೀಗೆ ಇಡಬೇಕು. ನೋಡಿ, ಇದು ಫೂಟ್ ಹೇಗಿದೆ ಹೀಗೆ ಇಟ್ಕೊಳ್ಳೋದಲ್ಲ, ಫೂಟ್ ಹೇಗಿದೆ ಹೀಗೆ ಸ್ಟ್ರೇಟಾಗಿ ಇಟ್ಕೊಳ್ಬೇಕು. ಈ ರೀತಿ ಇಟ್ಕೊಂಡಾಗ ತಾನಾಗೆ ಸುತ್ತಿ ಬರುತ್ತೆ ಅದು. ನೋಡಿ, ಕೈಯಿಂದ ಹೀಗೆ ಜಸ್ಟ್ ಹಿಂಗೆ ಫೋಲ್ಡ್ ಮಾಡಿ ಕೊಡೋದು, ಇದು ತಾನಾಗೆ ಸುತ್ತಿ ಬರುತ್ತೆ. ಇದು ಸಿಕ್ಸೋ ಕಡೆ ಇರುತ್ತೆ. ಸೊ ಇದನ್ನ ಮೇಲೊಂದು ಕಲರು ಕೆಳಗೊಂದು ಕಲರ್ ಆಗಿದೆ, ಮಧ್ಯದಲ್ಲಿ ಚೇಂಜ್ ಮಾಡೋಕ್ಕಾಗಲ್ಲ. ಅದನ್ನು ಸೆರಗೇನಿರುತ್ತಲ್ಲ, ಸೆರಗಿನ ಕಡೆ ಸ್ಟ್ರೇಟಾಗಿ ಮಾಡಬೇಕು, ಕರೆಕ್ಟಾಗಿ ಕಲರ್ ಹಾಕೊಂಡು ಮಾಡಬೇಕು. ನೋಡಿ, ಈ ರೀತಿ ಫುಲ್ ಎಂಡ್ ತನಕನೂ ಈ ರೀತಿ ಎಳ್ಕೊಳ್ಬೇಕು. ಎಳ್ಕೊಂಡು ಈ ರೀತಿ ದಾರ ಕಟ್ ಮಾಡಿಕೊಂಡು ಇದೇನು ಸ್ಟಾರ್ಟಿಂಗ್ ಬಿಟ್ಕೊಂಡಿದ್ವಲ್ಲ, ಒಂದು ಸ್ವಲ್ಪ ಹೀಗೆ ಬಿಟ್ಟಿದ್ವಲ್ಲ, ಇದನ್ನು ಹೀಗೆ ತಿರುಗಿಸ್ಕೊಂಡು ನೋಡಿ, ಈ ರೀತಿ ತಿರುಗಿಸ್ಕೊಂಡು ದಪ್ಪ ಇರುತ್ತೆ, ಸ್ವಲ್ಪ ಸಿಕ್ಕಾಕೊಳ್ಳುತ್ತೆ. ತುಂಬ ದಪ್ಪ ಇರೋದಕ್ಕೆ zig zag ಮಾಡೋಕ್ಕಾಗಲ್ಲ.
ಈ ರೀತಿ ನೋಡಿ, ಇದು ರೌಂಡ್ ಬರಲಿಲ್ಲ ಅಂತಂದರೆ ಮತ್ತೊಂದು ಸರಿ ನಾವು zig zag ಮಾಡ್ಬೋದು. ನೋಡಿ, ಇದೇ ಥರ ಇನ್ನೊಂದು ಸೈಡ್ ತೋರಿಸ್ತೀನಿ ನೋಡಿ. ನೋಡಿ ಸ್ನೇಹಿತರೆ, ಈ ಥರ ಇದು ಉಲ್ಟಾ ಸೈಡ್ ಮೇಲಿರಬೇಕು. ಸೆರಗಿನ ಉಲ್ಟಾ ಸೈಡ್ ಮೇಲೆ ಇಟ್ಕೊಂಡು ಈ ರೀತಿ 1 ಇಂಚು ಇಲ್ಲಿ ಬಿಡಬೇಕು. ಇಲ್ಲಿ ಬಿಟ್ಟು ಕೈನಿಂದ ಈ ಥರ ಬ್ಯಾಲೆನ್ಸ್ ಮಾಡ್ತಾ ಮಾಡ್ತಾ ತುಂಬ ಈಸಿ ಇದೆ. Zig zag ಮಾಡೋದೇನು ಬ್ರಹ್ಮವಿದ್ಯೆ ಅಲ್ಲ, ಸ್ವಲ್ಪ ಟೆಕ್ನಿಕ್ ಯೂಸ್ ಮಾಡಿದರೆ ಬಂದ್ಬಿಡತ್ತೆ. ಸ್ವಲ್ಪ ಟ್ರಿಕ್ಸ್ ಆ್ಯಂಡ್ ಟೆಕ್ನಿಕ್ ಇದೆ ನೋಡಿ ಈ ರೀತಿ. ನೋಡಿ, end ಹೋಗುವಾಗ ಈ ರೀತಿ ಸಿಕ್ಕಾಕೊಳ್ದಿದ್ದಂಗೆ ನೋಡ್ಕೊಳ್ಬೇಕು. ನೋಡಿ, ಈ ರೀತಿ ಏನು ಸಿಕ್ಕಾಕೊಳ್ತಾ ಇದೆಯಲ್ಲ ಇದನ್ನ ನೋಡಿಕೊಂಡು ಈ ರೀತಿ ಎಂಡ್ ಮಾಡಬೇಕು. ಆಮೇಲೆ ಈ ಕಡೆ ಸ್ಟಾರ್ಟಿಂಗ್ ಏನು ಬಿಟ್ಟಿದ್ವಲ್ಲ, ಸ್ಟಾರ್ಟಿಂಗ್ ಬಿಟ್ಟಿರೋದನ್ನು ಈ ಥರ ತಗೊಂಡು ಸ್ವಲ್ಪ ಹಿಂದಿಂದ ತಗೊಳ್ಬೇಕು. ತಗೊಂಡು ಈ ರೀತಿ ಫೋಲ್ಡ್ ಮಾಡಿ, ಇದು ಸೀರೆ ದಪ್ಪ ಇರೋದ್ರಿಂದ ಆ ರೀತಿ ಆಗ್ತಾ ಇದೆ. ಪ್ಯೂರ್ ಸಿಲ್ಕ್ saree ಇದು, ಸೊ ದಪ್ಪ ಇರುತ್ತೆ ಪ್ಯೂರ್ ಸಿಲ್ಕ್ saree, ಅದು ಸ್ವಲ್ಪ ದಪ್ಪ ಇರುತ್ತೆ ನೋಡಿ. ಈ ಥರ ಮಾಡಿ ಮುಗಿಸ್ಬೇಕು. ನನ್ನ ಈ ವಿಡಿಯೋ ಇಷ್ಟ ಆದರೆ ನನ್ನ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. Thank you.